ಪ್ರಪಾತ ಹೇಗಿದೆ ಅಂತಂದ್ರೆ ನಿಜವಾಗ್ಲೂ ತುಂಬ ಪ್ರಪಾತ. ಹತ್ಕೊಂಡು ಹತ್ಕೊಂಡು ಹೋಗ್ತಾನೆ ಇದೀವಿ ಮೇಲೆ, ತಳನೇ ಸಿಗ್ತಾ ಇಲ್ಲ. ಹೇಗಿದೆ ಅಂತಂದ್ರೆ ನೇಚರು ತುಂಬಾ ಅದ್ಭುತವಾಗಿದೆ. ಒಂದಿನ ಹಿಮ ಸಿಗುತ್ತೆ, ಒಂದಿನ ನೇಚರ್ ಸಿಗುತ್ತೆ. ಆ ಥರ ಪ್ಲಾನ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ನೋಡಿ ಎದುರುಗಡೆ, ನೋಡಿ ಎದುರುಗಡೆ ನೋಡಿ, ಮೋಡಗಳ ತರ ಕಾಣಿಸ್ತದೆ ಹಿಮಾಲಯ ಪರ್ವತ. ಹಿಮ ಹಿಮ ತುಂಬಿಕೊಂಡಿರೋ ಪರ್ವತ ಶಿಖರ ನಾವು ಹತ್ತಾ ಇದೀವಲ್ಲ, ಅದು ಹಿಮ ತುಂಬಿಕೊಂಡಿದೆ. ಒಂದು ಆ ಲೈನು, ಒಂದಿನ ಈ ಲೈನ್ ಕ್ರಾಸ್ ಮಾಡ್ತಾರೆ ನಮಗೆ. ತುಂಬಾ ಚೆನ್ನಾಗಿದೆ. ಸುರ್ಗುಂತುಂಗ್ ನಾವು ಇನ್ನೊಂದು 2 ಡೇಸ್ ಅಲ್ಲಿ ರೀಚ್ ಆಗ್ಬೋದು. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ನೋಡಿ ಎಲ್ಲ ಸ್ನೇಹಿತರೆಲ್ಲ ಹತ್ತಾ ಇದ್ದಾರೆ. ಇವರೊಬ್ರು ಗೈಡ್ ನಮಗೆ. Thank you, thank you. ನೋಡಿ ಕನ್ನಡ ಕಲ್ತ್ಕೊಂಡಿದ್ರು ಅವರು. ಗೋಪಿ ಸರ್ ಆಯನಿ, ಗೋಪಿ ಸರ್ ಆಯ್ ಅಂತ ಇದ್ದಾರೆ. ನೋಡಿ ಎಲ್ಲ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಮತ್ತೆ ಇಲ್ಲಿ ಏನಂದ್ರೆ ಸ್ಟಿಕ್ ಇಲ್ಲ ಅಂದ್ರೆ ನಾವು ಹತ್ತೋಕೆ ಆಗಲ್ಲ. ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತೆ ಎಷ್ಟು ಕಡ್ದಾಗಿದೆ ಅಂತಂದ್ರೆ ಯಪ್ಪ, ಒಂದೊಂದು ಹೆಜ್ಜೆಗೂ ಸ್ಟಿಕ್ ಹಿಡ್ಕೊಂಡೆ ಹೆಜ್ಜೆನ ಗಟ್ಟಿಯಾಗಿ ನೆಲ ಕೂರೆ ಹಾಕ್ಬೇಕಾಗಿದೆ. ತುಂಬಾ ದಟ್ಟ ಅರಣ್ಯ ತರನೂ ಇದೆ ಇದು. ಇಲ್ಲಿ ತುಂಬಾ ಇವತ್ತು ಸ್ವಲ್ಪ ಫಾಗ್ ಕಡಿಮೆ ಆಗಿದೆ, ಮತ್ತೆ ಮಳೆನೂ ಇವತ್ತು ಸ್ಟಾಪ್ ಆಗಿದೆ. ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೇಕು. ಮಳೆ ಏನೋ ಬಂದಿದ್ರೆ ನಿಜವಾಗ್ಲೂ ನಮ್ಗೆ ಜಾರ್ತಾ ಇತ್ತು, ನಮ್ಮ ಚಾರಣ ಇನ್ನೂ ಲೇಟ್ ಆಗ್ತಾ ಇತ್ತು ಅನಿಸ್ತಾ ಇದೆ. ಬಟ್ ಈಗ ನಾವು ಸ್ವಲ್ಪ ಫಾಸ್ಟಾಗಿ ಟ್ರೆಕ್ ಮಾಡ್ತಾ ಇದೀವಿ. ಮಳೆ ಇಲ್ಲ ಇವತ್ತು, ಫಾಗು ಸ್ವಲ್ಪ ಕಡಿಮೆ ಇದೆ. ಫಾಗ್ ಕಡಿಮೆ ಇರೋ ಲೈನಲ್ಲಿ ನಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ವೆರಿ ಬ್ಯೂಟಿಫುಲ್ ನೇಚರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತಾ ಇದೆ. ಇಂಥ ನೇಚರ್ ಒಳಗಡೆ ಒಂದೊಂದು ಹೆಜ್ಜೆನೂ ಅದ್ಭುತವಾಗಿದೆ. ಈ ಒಂಥರ ಏನೋ ಫೀಲ್ಡ್ ಥರ ಸಿಕ್ತಿವಾಗ. ಹಾಂ, ಓ ಏನು ಮತ್ತೆ ಇಲ್ಲಿ ಕ್ಯಾಂಪ್ ಹಾಕಿದ್ದಾರೆ. ಇದು ತಿಂಡಿ ಏನಾದರೂ ಇರ್ಬೋದು ಅನಿಸ್ತಾ ಇದೆ. ಇಲ್ಲಿ ಸ್ವಲ್ಪ ಇದು ಒಂದು ಶಿಖರದ ಟಾಪ್ ಇದು. ಇದ್ರ ಮೇಲೆ ಮತ್ತೆ ಇನ್ನೊಂದು ಶಿಖರ ಬರುತ್ತೆ, ಅದನ್ನು ಹತ್ಬೇಕಾಗತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂದರೆ. ನೋಡಿ ಇಲ್ಲಿ ಟೆಂಟ್ ಹಾಕಿದ್ದಾರೆ ಮಧ್ಯಾಹ್ನ ನಮಗೆ. I think ತಿಂಡಿಗಿರ್ಬೋದು ಇದು, ಗೊತ್ತಿಲ್ಲ. ಒಂದು ಸ್ವಲ್ಪ ಸಮತಟ್ಟಾಗಿದೆ ಇದು ಶಿಖರ. ಒಂದೊಂದು ಹೆಜ್ಜೆನೂ ತುಂಬ ಇಂಪಾರ್ಟೆಂಟ್ ಇಲ್ಲಿ, ಯಾಕಂದರೆ ಒಂದಿನ ಹಿಮ, ಒಂದಿನ ನೇಚರ್. ಹೆಲ್ತು ತುಂಬ ಇಂಪ್ರೂವ್ ಆಗುತ್ತೆ ಇಲ್ಲಿ. ಏಕೆಂದರೆ ಋಷಿ ಮುನಿಗಳೆಲ್ಲ ಬಂದು ಇಲ್ಲಿ ತಪಸ್ ಮಾಡ್ತಾರೆ. ಒಳ್ಳೊಳ್ಳೆ ಗಿಡಮೂಲಿಕೆಗಳು ಸಹ ಇಲ್ಲಿದೆ. ಗೊತ್ತಿಲ್ಲ ಯಾವ ಗಿಡಗಳಂತ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಹಾಂ, ನಮ್ಮ ತಂಡ ಸದಸ್ಯರು ಅಲ್ಲೊಬ್ರು ಇಲ್ಲೊಬ್ರು ಬರ್ತಾ ಇದ್ದಾರೆ.
ಬಟ್ ತುಂಬ ಚೆನ್ನಾಗಿದೆ ಅಲ್ಲ. Dear friends, hi brothers, ನಮಸ್ತೆ.
Campsite. Saurabh, Saurabh.
ಯಾವ ರೀತಿ ಇದೆ ನೇಚರ್ ಅಂದರೆ, ಒಂದು ಕಡೆ ಹಿಮ ಬೀಳ್ತಾ ಇದೆ ಗುಡ್ಡದ ಮೇಲೆ, ಫಾಗ್ ಆಗ್ತಾ ಇದೆ ಹಿಮಾಲಯ ಪರ್ವತದ ಶಿಖರದ ಒಂದು ಸೈಡಲ್ಲಿ, ಮತ್ತೊಂದು ಸೈಡಲ್ಲಿ ನೇಚರ್ ಇದೆ. ಹಿಮ ತುಂಬಿಕೊಂಡಿದೆ, ತುಂಬ ಚಳಿ ಇದೆ. ಕಿವಿಗೆಲ್ಲ ಹತ್ತಿ ಎಲ್ಲ ವೇರ್ ಮಾಡ್ಕೊಂಡಿದ್ದಾರೆ. ತುಂಬ ಕಡಿದಾದ ಪರ್ವತ. ಚಿದಾನಂದ್ ಸರ್ ಸ್ಮೈಲ್ ಮಾಡ್ತಾ ಇದ್ದಾರೆ. ನಮ್ಮವ್ರವ್ರು ಎಷ್ಟು ಮಾಡ್ತಾ ಇದ್ದಾರೆ.